ಹಿಂಗಲ್ಲರಿ ಬಾ ಏನಾಗಲ್ಲ ಬಾ ಏನು ಅದ್ರಾಗ ಏನು ಎಲ್ಲ ಉಸ್ಬಿಟ್ಟಿದ್ದು ನೀವು ಸುಂಡು ಹೋಗ್ತೀರಿ ಭಾರಿ ಅದಪ್ಪ ಅದು ಅವ ಈ ಜನ ಯಾವುದೂ ನೋಡ್ತಾರ ಅದನ್ನ ಹಾಕ್ತಾರ ಅವರು ಹೌದ್ ಇಲ್ಲೇ ಅಂಥದ್ದೇನಾಯಿತು ಅದ್ರಾಗ ನಾವು ಬಿಡ್ತೇವಪ್ಪ ನೀ ಉಸಿ ಬಿಡೋರು ಯಾರು ಅಂಬ್ತಾರ ಯಾರು ಕೇಳ್ತಾರೆ ನಿ ದಿಶಾ ನಾನೇ ಕೇಳಲ್ಲ ಅವರೆಲ್ಲ ರೊಕ್ಕ ಇದ್ದರು ದೋಸ್ತ ಹೂ ಒಂದು ಹೂವರ್ ಹರ್ಕೊಂಡ್ ಬರು ಓ ಎದಕ್ ಮಂದಿ ವೈಜಾರ್ ಬಾರೋ ಮರಿ ಏ ಬಾರು ಮರಿ ಯಾರು ಏನಂತಾರೆ ಯಾರು ಮಾರಿಕೊಡು ಕಿರಿಕಿರಿ ಬಾರೋ ಏನಂತಾರ ಮುಂಜ ಮುಂಚೆ ಹೊರ್ದು ಕೊಡು ಹಿಂಗ ಮಾಡ್ತಿ

அட்ஜஸ்ட் கொட்டி தப்பிண்ட் நேர நான் டாய்லெட் தொழிலே நான் ஊர்ல மனித இல்ல நம் நடில் இல்லை நேரம்

ಹಾಡ್ ಚ ಒಳ್ಳೇದಲ್ರಿ ಗಾಡಿ ತಂದಿರಿ ನಿಮ್ಗೆ ದೇವರು ಪೇಡ ತೊಂದಿರಿ ಅದೇ ತಂದಿರ್ತಾರೆ ಪೇಡ ತೊಂದಿರಲ್ಲ ಗೋಜಾರ ಮುಗಿಲ್ ತೀ ಹಾಗೆರತಿ ಬೆಳಗಿರ

ગા એ યુટ પટાઈ ગરે વસા ગાડી છે દોસ્ત બાલા કાંટી માલ છે એલા છે એલા છે દોસ્ત ની ગાડી તો નથી પડાઈસ હતી સેકન્ડ ગાડી કી નુન પટાયા ચૈતરલરી આવ સેકન્ડ તંદ એ ગાડી એ ગાડી મેર હો હું આલા ન દો તો એ ગાડી એ એ બે બે એ ગાડો હો સકરે એ નીકળ રી પાપ બોસ પટાઈ ગાડી આખી નીકળ રી એ પટાઈ ગાડી નોતા ગાડી માં આતા આખી નીકળ રી પટાઈ બોસ પટાઈ ગાડી માં આખી નીકળ રી

ಐವತ್ ಸಾರಿ ಹೋಗಿ ಅವ್ರು ಸಂಕಟದಾಗ ಅಳಾಕತ್ತಿನಿ ಹೊಯ್ಕೊಳಾಕತ್ತಿನ ನೀವು ಆರು ಕೆಜಿ ಆರ್ನೂರ್ ಪತ್ಕೊಂತ ಎಲ್ಲೇ ಮದ್ಯಾವ ಅದಿ ಉಳಿದ್ರ ಹೇಳದಾರೀ ನಿನ್ನಂತ ಇದ್ರಾಗ ಇದಕ್ಕೆ ಐವತ್ ಅವನು ಕೊಡಂಗಿಲ್ಲ ಅಯ್ಯೋ ನಾನು ಈ ಗಾಡಿಲಿ ಪಾರ್ಲರ್ಗೋಗ ನಾ ಅಂತ ಅನ್ಕೊಂಡೆ ಕಾಯಿ ಪಲ್ಯ ತರ ನಾನು ಅಂತ ಅನ್ಕೊಂಡೆ ತವ್ರಗ್ ಹೋಗ ನಾನ್ ಅನ್ಕೊಂಡೆ ನನ್ನ ಮಗ ನನ್ನ ಗಾಡಿನ ಹಾಳ್ ಮಾಡ್ಬಿಟ್ಟಲ್ಲಪ್ಪ ಹಾಳು ಮಾಡ್ಬಿಟ್ಟ ನನ್ನ ಗಾಡಿನ

ದೋಸ್ತ ಹೊಸ ಗಾಡಿ ತಂದೆ ಅತ್ತ ದೋಸ್ತಾ ಫೇಸ್ಬುಕ್ ನಾಗ್ಯದ ನೋಡೀನಿ ವಾಟ್ಸಪ್ ನೋಡಿನಿ ಪೇಡೆ ತಂದಿನಿ ಹಾರ ತಂದಿನಿ ನೋಡ್ದಿಡ್ ದೋಸ್ತ ಎಲ್ಲ ಗಾಡಿನ ಹಾರ ಹಾಕಮ್ಮ ಪೇಡೆ ಹಾಕೊಡಮ್ಮ ಗಾಡಿಯಾ ಹೌನು ದೋಸ್ತ ಪಾರ್ಟಿಗಿಟ್ಟು ಜೋರದಪ್ಪ ಹಂಗಾದ್ರ ಯಾವ ಹೋಟೆಲ್ಗೆ ಹೋಮ

ಕಾಲ್ ಬುದ್ಧ ಕೈ ಬೋಗಿ ಈ ಸಲ ಮುಂದಿನ ತಿಂಗಳಿಗೆ ಎರಡು ಸೇರ್ಸೆ ಕಟ್ಟಿಬಿಡ್ತೀನಿ ಆಗಿದ್ರೆ ನಾವು ಮನವಿ ಐತ್ರಿ ನೋಡಿನಿ ಕಣ್ಣಾರೆ ನಿಮ್ಮ ಮುಕ್ಳು ಹಿಡಿದ್ರು ನೋಡಿನಿ ಇಲ್ಲ ನಾ ಇದ್ರ ಮ್ಯಾಗು ನಾ ಅರಕ ಥ್ಯಾಂಕ್ ಯು ನಮ್ಮ ಕಟ್ಟ್ರಿ ಮುಂದಿನ ತಿಂಗಳು ಕಟ್ಟ್ರಿ ಸೇರ್ಸಿ கதலாட்லோட்

ಕರೆಂಟ್ ತುಂಬಿರಿ ಎಲ್ರಿ ನಮ್ ಕರೆಂಟ್ ಎಲ್ರಿ ನಾವ್ ಬರೇ ಇದ್ರೊಳಗೆ ನಡಿಸಿ ರೀ ಇದ್ರ ಕರೆಂಟ್ ಇಲ್ರಿ ನಮ್ ಮನೆಯಾಗ ಬಲ್ಪ್ ಹಾಕಿದಲ್ರಿ ಏ ಅಣ್ಣ ಅದು ಚಾರ್ಜರ್ ಲೈಟ್ ಐತಿ ಎಲ್ಲರ ಮನ್ಯಾಗ ಹೋಗಿ ಚಾರ್ಜರ್ ಮಾಡ್ಕೊಂಡ್ ಬಂದ್ ಇಲ್ಲಿ ನಾವು ಮಂದಿ ಮನೆ ಚಾರ್ಜ್ ಮಾಡ್ತಾನೆ ಹಾ ನೋಡ್ಕೋ ಬಾ ಸಾಮಾನ್ಯ ಏ ಅಣ್ಣ ಏನಿಲ್ಲ ಏನಿಲ್ಲ ರೀ ಒಂದು ಸಲ ಇಲ್ಲ ಅಣ್ಣ ನೋಡ್ಕೊಂಡು ಬಾ ಏನಿಲ್ಲ ಏನೋ ಅಂತಾರೆ ಹೆಂಗ್ ಕೂತಿರೋ ಒಳಗೆ ನೋಡ್ಕೊಂಡು ಕೂಡ್್ರ್ಯಾಕದು

ಸರ ಇವ್ರ್ದೇನು ಕೇಳ್ತಿರಿ ಕೆಟ್ಟ ಆರಾಮ್ ಕೊಡಿ ನನ್ನ ಮಕ್ಳ ಅದಾರ ಅವ್ರು ತುಡುಗ್ ಮಾಡ್ತಾರೆ ಕರೆಂಟ್ ಮಕ್ಕಳ ಮಾಡ್ಯಾಗ ಫ್ರಿಜ್ ವಾಷಿಂಗ್ ಮಷೀನ್ ಕೂಲರ್ ಎಲ್ಲಾರು ಅವು ದಂಡ ಆಗಿರ ದಂಡ ಆಗಿ ಅರ್ಶಿ ಮಕ್ಳಿಗೆ ಒಟ್ಟು ಬುದ್ಧಾನ ಒದ್ದಿಲ್ಲ ರೀ ಇವೆಲ್ಲ ಪ್ರೂಫ್ ಎಲ್ಲ ಮನ್ಯಾಗ ತಿಂಗಳ ತಿಂಗಳ ಬಿಲ್ ಇಟ್ಟಿಲ್ಲ ಬಿಲ್ ತಿಂಗಳ ತುಡುಗು ಹತ್ರ ಸರ ನಮಸ್ಕಾರ ರೀ ಆ ತುಡುಗ್ ಮಾಡ್ಯಾರ ಬಂದಿದೇವ ಕರೆಂಟ್ ಚೆಕ್ ಮಾಡಾಕ ಕರೆಂಟ್ ತುಡುಗ್ ಮಾಡ್ಯಾರ ಸರ್ ಇವ್ರು ದಂಡ ಹಾಕ್ಬೇಕಲ್ರಿ ಅವ್ರಿಗೆ ಆ ಸರ್ ಅದೇ ನಿಮ್ಮದೊಂದು ಸಜೆಷನ್ ಕೇಳಿ ಹಾಗಬೇಕು ಅಂತ ಹೇಳಿ ಸರ್ ಸರ್ ಎಲ್ಲಿದ್ರಿ ನೀವು ಬರ್ತೀರಿ ಸರ್ ಇಲ್ಲ ಸರಿ ಓಕೆ ಸರ್ ನೀವು ದಂಡ ಹಾಕಿರ್ತೀನಿ ನೋಡಿ ಸರಿ ಸರ್ ನಿಮ್ಮ ಕೊಡಿ ಫೋನ್ ಮಾಡಿರ್ತೀನಿ ನೋಡಿ ಮಾರಾ ಮಾಡು ಸರ್ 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 ಅದೇ ನಾನೇ ಹೇಳಿನಲ್ರಿ ನನಗೆ ಸ್ವಲ್ಪ ಏನ್ರೀ ಟ್ರಂಕ್ ತೊಂಬ ಟ್ರಂಕ್ ನಾ ಏನ್ ಇಲ್ಲಿ ನೋಡುವ ಎಲ್ಲಿ ತೊಗೊಂಬಂದು ಓಪನ್ ಮಾಡು ಇಲ್ಲಿ ತೊಗೊಂಬಲ್ ತೊಂಬತ್ತಿ ಕೇಸ್ಗೆ ಸಾಕು ತೊಗೊಂಬಿ ರೊಕ್ಕ ಇಟ್ಟರೆ ಇಲ್ಲಿ ಓಪನ್ ಮಾಡು ಬಂದಿರ್ಬೇಕು

ಚಿಗದಾಡ್ರಿ ಏನಾಗಲ್ಲ ಕ್ವಾಲಿಟಿ ಹಾ ಮಸ್ತ್ ಅದ್ರಿ ಚಿಡ್ರಿಗಾಡ್ರಿಗಾಡ್ರಿ ಏನಾಗಲ್ಲ ಏನಾಗ್ದಾರೀ ಕುರ್ಚಿ ಮ್ಯಾಗ ಮತ್ ನೀನು ಆಗೋಲ್ಲ ಕೂತ್ರ

ಬ್ರಸ್ ರಕ್ಕೋಡಿ ತೋಮರೆ ಆ ಮರೆ ನ ಫೈಬರ್ ಕೈ ತಿಗಿ ಕೈ ಬ್ರೇನ್ ಹಾ ಬಿಡು ನಾನು ಅಪ್ಪ ಬರ್ತೀನಿ ನೋಡಿ پکڑತಲ್ಲ ಬೀಜ ಹುಡುಕಿದಂತ ಅವನು ತಪ್ಪಕಡ್ದ ಇದೇನೋ ಆ ಈ ನಮ್ಮ ಟೈಟ್ ಆಯ್ತಲ್ಲ ಸರ್ ಎನ್ನ ಬಿಡೋಕ್ರೋ ಅದಕ್ಕೆ ಜಾಮ್ ಆಗಿದ್ರು ಅದು ಹೇಳಬೇಕಿಲ್ಲ ಮಲ್ಲೆ ತಡಿ ಬಂದೆನ ಓ ಸರ್ ಬರ್ರಿ ಕೊಬರೇ ಏನು ಹೇಳಿದ್ರಿ ನೋ ಓ ಕೊಬರೇನ ಯಾಕ ಹೋಗಿದಕ ಅಪ್ಪ ಬರ್ತೀ ತೋಮರೆ 500 ಏ 500 ಹಾ ಸಾದಾ ಅದು ಓಮರೆ ನಡೆ ನಡೆ ಸಾದಾತಾ ಮಾಲಕರು ರೂಪಾಯಿ ಕೊಡ್ರೆ ಓಡಿ ನಡೆ ನಡೆ ಕುರ್ಚಿ ಕುರ್ಚಿ ಕಂಪ್ನಿ ಕುರ್ಚಿ ಕಂಪ್ನಿ ಕುರ್ಚಿ ಕಂಪ್ನಿನ ಹಾ ಕುರ್ಚಿ ಕಂಪ್ನಿ ಕೊಡ್ಕೊತೀನಿ ನಡೆ ಅಲ್ಲೇ ಹೇಳ್ತಾನ ಸಾದಾ ಕುರ್ಚಿ ಡಬ್ಬಾ ಕುರ್ಚಿ ಹೇಳ್ತೇನೆ ಮರಿ ಏ ಕುರ್ಚಿ ತಗೋಬೇಡಲ್ಲ ಯಾರು ಡಬ್ಬಾ ಕುರ್ಚಿ ಮಾಡ್ತಾನೆ ನಾನ್ ಹೇಳ್ತಾನ ಹಾ ಏ ಇಡೀ ಊರ ಮಂದಿ ಹೇಳ್ತೀನಿ ಕುರ್ಚಿ ತಗೋ ಮಂದಿಗೆ ನಾನು ಹೇಳ್ತೀನಿ ಊರ ಮಂದಿ ಕರೆಂಟ್ ಬಂದ್ ತುಂಬ ಅಂತೇಳಿ ಏ ತುಂಬಾ ಏ ತುಂಬಾ ಕೇಳ್ರಿ ಆಟ ಮಾಡ್ತಾನ ಎಲ್ಲ ಲಾಸ್ ಮಾಡಿದ ಐದು ವರ್ಷ ಲಾಸ್ ಮಾಡಿತ ನಮಗೂ ಸಾಕಾಗ್ಯದ ನೌಕರಿ ಬಿಟ್ಟು ಉಡೋಂಗ ಅನ್ಸತ್ತದ ನನಗೆ ये नमोलत रे माता लेर लेर रहे तो मरेंगे वे। यार वही ना वो रोट सोलो पे सुचानते ना डडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडडड